ಅಪ್ಪ ಬಂದಿಲ್ವಾ? ನಮ್ ದಾರಿ ನೋಡಿ ಹೊರಟು ಹೋಗಿರ್ತಾರಾ?
ಭೀಮಾ, ಅದೇ ನನಗೂ ಅರ್ಥ ಆಗ್ತಾ ಇಲ್ಲ. ನಮ್ಮನ್ನು ಕರ್ಕೊಂಡು ಹೋಗಕ್ಕೆ ಅಪ್ಪ ಯಾರನ್ನಾದ್ರೂ ಕಳಿಸಿರ್ತಾರೆ ಅಂದ್ಕೊಂಡಿದ್ದೆ, ಆದರೆ ಇಲ್ಲೂ ಕೂಡ ಯಾರು ಕಾಣ್ತಾನೆ ಇಲ್ಲ. ಅಪ್ಪ ಕೂಡ ಬಂದಿಲ್ಲ. ಇವಾಗೇನೋ ಮಾಡೋದು ನಾವು?
ನೀನೇ ಹೇಳು.
ಸರಿ, ನೀವು ಈಗ ಇಲ್ಲೇ ಇರಿ. ಆಮೇಲೆ ಈ ವಸ್ತುಗಳ ಬಗ್ಗೆನೂ ಗಮನ ಇರಲಿ. ಈ ಮಕ್ಕಳು ಕೂಡ ನೋಡ್ಕೋ. ಅಪ್ಪ ಇಲ್ಲೇ ಎಲ್ಲ ಇರಬೇಕು. ನಾನು ಹೋಗಿ ನೋಡ್ಕೊಂಬರ್ತೀನಿ. ನೀನು ಕೂಡ ಇಲ್ಲೇ ಕುಂತಿರು. ಅಪ್ಪ ಏನಾದರೂ ಬಂದರೆ ನಿನ್ನೆ ಹುಡುಕ್ತಾರೆ. ನೋಡ್ಕೊಂತೀಯಲ್ವಾ?
ಹ್ಞೂ.
ಹಾಂ.
ಸೋಮ ಮತ್ತೆ ರಾಜ, ನನ್ನ ಮಾತನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ನೀವಿಬ್ರು ಎಲ್ಲೂ ಹೋಗ್ದಿರ ಇಲ್ಲೇ ಇರಬೇಕು, ಸರಿನಾ?
ಭೀಮ ಮಾವ, ನಾನು ಸುಸ್ಸು ಮಾಡಬೇಕು.
ನಾನು ಹೇಳ್ದಾಗೆ ನಿನಗೆ ಬರುತ್ತಾ? ಮನೇಲೇ ಮುಗಿಸ್ಕೊ ಬರ್ಬೇಕಿತ್ತು ತಾನೆ. ಸೋಮ, ನೀನ್ ಇಲ್ಲೇ ಇರು, ಒಂದ್ ಹೆಜ್ಜೆ ಕೂಡ ಅಲ್ಲಾಡಂಗಿಲ್ಲ. ನಾನು ರಾಜನ್ ಜೊತೆ ಹೋಗಿ ಬರ್ತೀನಿ. ಅಯ್ಯೋ ಸೋಮ, ಎಲ್ಲಿಗೆ ಹೋಗ್ತಿದ್ಯಾ ನೀನು?
ಇಲ್ಲಿ ಟಾಫಿ ಕಾಣಿಸ್ತು, ಅದಕ್ಕೆ ಹೋಗ್ತಿದ್ದೆ.
ಎಲ್ಲೂ ಹೋಗ್ಬಾರ್ದು ಅಂತ ನಿನಗೆ ಹೇಳಿದೆ ತಾನೆ? ಏನಾದ್ರೂ ಆದ್ರೆ ಏನ್ ಮಾಡೋದು?
ಅಯ್ಯೋ, ಅಲ್ಲಿ ಪೆಟ್ಟಿಗೆ ಚೀಲ ಬಿಟ್ಬಿಟ್ಟು ಇಲ್ಲೇನು ಮಾಡ್ತಿದ್ದೀರಾ? ನಡೀರಿ ಅಲ್ಲಿಗೆ.
ಆನಂದ, ಅಪ್ಪ ಸಿಕ್ಕಿದ್ರಾ?
ಇಲ್ಲ ಭೀಮಾ, ಅಪ್ಪ ಎಲ್ಲೂ ಕಾಣಿಸ್ತಾನೆ ಇಲ್ಲ.
ಮತ್ತೆ ಇವಾಗ ಏನ್ ಮಾಡೋದು ನೀನೇ ಹೇಳು.
ಏ ಹುಡುಗ್ರ, ಎಲ್ಲಿ ಹೋಗ್ಬೇಕು ನೀವು? ಇಲ್ನೋಡಿ, ನೀವೇನು ಹೆದರಬೇಡಿ, ನಾನು ಸ್ಟೇಷನ್ ಮಾಸ್ಟರ್. ಶಾಂತವಾಗಿ ಹೇಳಿ ಏನಾಗಿದೆ, ನಾನು ನಿಮಗೆ ಸಹಾಯ ಮಾಡ್ತೀನಿ.
ಸಾಹೇಬ್ರೆ, ನಾವು ಗೋರೆಗಾವ್ ಹೊರಟಿದೀವಿ ನಮ್ಮ ತಂದೆ ಹತ್ರ.
ಆಹಾ, ಎಷ್ಟು ಧೈರ್ಯವಂತರು ನೀವು. ಆದ್ರೆ ನೀವು ಇಲ್ಲಿಂದ ಹೇಗೆ ಹೋಗ್ತೀರಾ? ನಿಮ್ಮನ್ನು ಕರ್ಕೊಂಡೋಗಕ್ಕೆ ಯಾರೂ ಬಂದಿಲ್ವಾ? ಅಂದ್ರೆ ನಿಮ್ಮ ಅಪ್ಪನ ಹತ್ರನಾ?
ಅವರು ಬರ್ಬೇಕಿತ್ತು, ಇನ್ನೂ ಬಂದಿಲ್ಲ, ಆದ್ರೆ ಖಂಡಿತ ಬರ್ತಾರೆ.
ಓಹ್ ಹೌದಾ, ಹೆದರಬೇಡ ನೀನು, ನಾನು ನಿಮಗೆ ಸಹಾಯ ಮಾಡ್ತೀನಿ. ನೀವು ದೊಡ್ಡ ಮನೆ ಮಕ್ಕಳ ಥರ ಇದ್ದೀರಾ. ಹೆಸರು ಏನಂದ್ರಿ ನಿಮ್ಮದು?
ನನ್ನ ಹೆಸರು ಭೀಮ್ರಾವ್, ಇವ್ ನಮ್ಮ ಅಣ್ಣ ಆನಂದ್ರಾವ್, ಮತ್ತಿವರಿಬ್ರು ನನ್ನ ಅಳಿಯಂದಿರು ಸೋಮ ಮತ್ತೆ ರಾಜ.
ಆ ನಿಮ್ಮ ಮನೆತನದ ಹೆಸರೇನು?
ಅಂಬೇಡ್ಕರ್.
ಅಂಬೇಡ್ಕರಾ? <laughs> ನಿಮ್ಮ ಜಾತಿ ಯಾವುದು?
ಭೀಮರಾಯ, ನನ್ನ ಭೀಮರಾಯ.